ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಚೆನ್ನಾಗಿದ್ದೀನಿ. ಮಾವಿನಕಾಯ್ದು ಜೆಲ್ ತೋರಿಸ್ತಾ ಇದ್ದೀನಿ, ಜೆಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಹಣ್ಣಿಂದು ಮಾಡಿದ್ದೀನಿ, ಅದನ್ನ ಇವತ್ತು ಅಪ್ಲೋಡ್ ಮಾಡ್ತೀನಿ. ಇದು ಕಾಯ್ದು ಮಾಡ್ತಾಯಿದ್ದೀನಿ ಕಾಯ್ದು. ಆಮೇಲೆ ಇದಕ್ಕೆ ಉಪ್ಪು ಖಾರ ಹಾಕಿ ಮಾಡ್ತೀನಿ ನೋಡಿ. ಇವತ್ತು ಅಪ್ಲೋಡ್ ಮಾಡೋದು ಸ್ವೀಟಿಂದು ಮಾಡಿದ್ದೆ, ಅದನ್ನು ಅಪ್ಲೋಡ್ ಇವತ್ತು ಮಾಡ್ತೀನಿ. ಈಗ ವೀಡಿಯೋಕ್ಕೆ ಮಾಡ್ತಾಯಿರೋದು ಕಾಯ್ದು ಉಪ್ಪು ಖಾರ ಮಸಾಲೆ ಎಲ್ಲ ಹಾಕಿ ಮಾಡ್ತೀನಿ. ಈಗ 6 ಮಾವಿನಕಾಯಿ ತೊಗೊಂಡಿನಿ. ಈಗ ಕುದಿಯೋಕೆ ಇಟ್ಕೊಂಡಿದ್ದೀನಿ ನೋಡಿ. 6 ಮಾವಿನಕಾಯಿ ಸಿಪ್ಪೆ ತೆಗೆದು ಚಿಕ್ಕ ಹೋಳು ಮಾಡಿಕೊಂಡು ಬೇಯ್ಸೋಕೆ ಇಟ್ಕೊಂಡಿದ್ದೀನಿ ನೋಡಿ. ಈಗ ಇದ್ರಾಗ ಒಂದು ಲೋಟ ನೀರು ಹಾಕ್ತೀನಿ ನೋಡಿ. ಒಂದು ಅರ್ಧ ಹಾಕ್ತೀನಿ ರೀ ನೀರು. ಮೆತ್ತಗೆ ಬೇಯಿಸ್ಕೋಬೇಕ್ರಿ ಇದನ್ನು. ಕುಕ್ಕರ್ಗಾದ್ರೆ ಬೇಗ ಆಗ್ಬಿಡುತ್ತೆ, ಒಂದು ಅಥವಾ ಎರಡು ಕೂಗಿಸ್ಕೊಂಬಿಟ್ರೆ. ಒಂದು ಕೂಗಿಸಿದ್ರೆ ಸಾಕು ಅನಿಸುತ್ತೆ. ಮತ್ತೆ ಮೆತ್ತಗಾಗಿಲ್ಲ ಅಂದರೆ ಇನ್ನೊಂದು ಕೂಗಿಸ್ತೀನಿ ಕುಕ್ಕರಲ್ಲಿ. ಫಸ್ಟ್ ಇಟ್ಟಿನ ಮಾವಿನಕಾಯಿ ನೋಡೋಣ ಫ್ರೆಂಡ್ಸ್. ನೋಡಿ, ಈ ಥರ ಮಾವಿನಕಾಯಿ ಬೆಂದಿದೆ. ಇದು ನೀರೆಲ್ಲ ತಕ್ಕೊತೀನಿ, ನೀರೆಲ್ಲ ತೆಗೆದ್ಬಿಡ್ಬೇಕು. ಫುಲ್ಲು ನೀರು ಹತ್ತ ಬಸಿಬೇಕು. ಈ ಥರ ನೀರು ಬಸ್ಕೊಂಡು ಆಮೇಲೆ ಇದರಲ್ಲಿ ಮಾವಿನಕಾಯ್ದು ಈ ಥರ ಮಾಡ್ಕೋಬೇಕ್ರಿ. ಎಲ್ಲ ಮಾವಿನಕಾಯ್ದೆಲ್ಲ ಜೆಲ್ ತಕ್ಕೋಬೇಕ್ರಿ. ಈ ಥರ ಎಲ್ಲ ದೊಡ್ಡದ್ರೈತೆ ಹಿಟ್ಟು ಹಿಡಿಯೋದು ಜಲ್ಡಿ ದೊಡ್ಡದಿದ್ರೆ ಅದರಲ್ಲೂ ತಕ್ಕೋಬೋದು. ನಾನು ಚಿಕ್ಕದಿತ್ತು, ಈಗ ಸದ್ಯಕ್ಕಿದೆ ತೊಗೊಂಡಿದ್ದೀನಿ. ಈ ಥರ ಎಲ್ಲ ಜೆಲ್ ತಗೋಬೇಕ್ರಿ. ನೋಡಿ, ಇದು ಜಲ್ದಿ ಇದ್ರಲ್ಲಿ ತೊಗೊತೀನಿ, ಬೇಗ ಆಗುತ್ತೆ. ಪ್ಯೂರಿ ತಗೋಬೇಕು ಮಾವಿನಕಾಯ್ದು ಹಿಂಗೆಲ್ಲ ಅಂದು. ಅದು ಚಿಕ್ಕದ್ರಲ್ಲಿ ಲೇಟ್ ಆಗುತ್ತೆ ಅಂತ ದೊಡ್ಡದೇ ತೊಗೊಂಡಿದ್ದು. ಈ ಥರ ಎಲ್ಲ ತಗೋಬೇಕು. ಇದರೆಲ್ಲ ಪ್ಯೂರಿ ತಕ್ಕೋಬೇಕ್ರಿ. ನೋಡಿ, ಈ ಥರ ಮಾವಿನಕಾಯಿ ಬೇಯಿಸಿ ಪ್ಯೂರಿ ತಗೊಂಡಿದ್ದೀನಿ. ಈ ಥರ ಟೊಮೊಟೊದು ಹೆಂಗೆ ತೊಗೊತೀವ ಆ ಥರ ತೋರಿಸಿನಲ್ಲ, ಅದು ನೋಡ್ಕೊಳ್ಳಿ. ಇದು ನೋಡಿ, ಇಷ್ಟು ಬಂದಿದೆ. 6 ಮಾವಿನಕಾಯ್ದು ಇಷ್ಟು ಬಂದಿದೆ. ಇದಕ್ಕೆ ಇವಾಗ ಒಂದು ಲೋಟ ಸಕ್ಕರೆ ಹಾಕ್ತೀನಿ ರೀ. ಇದು ಸ್ವೀಟು, ಹುಳಿ, ಉಪ್ಪು, ಖಾರ ಎಲ್ಲ ಹಾಕಬೇಕು. ಚಾಟ್ ಮಸಾಲೆ ಎಲ್ಲ ಹಾಕ್ತೀನಿ. ಅವಾಗ ಒಂಥರ ಹುಳಿ ಹುಳಿ, ಉಪ್ಪು ಉಪ್ಪು, ಬಾಯಿ ಕೆಟ್ಟಾಗ ಯಾವಾಗಾರ ಹಿಂಗೆ ತಿನ್ಬೋದು ರೀ. ಒಂದು ಪೀಸ್ ಫ್ರಿಜ್ನಲ್ಲಿ ಇಟ್ಕೊಂಡು ತಿನ್ಬೋದು. ಈ ಥರ ಚೆನ್ನಾಗಿ ಮಾಗಿಸ್ಬೇಕು ರೀ. ಇದನ್ನು ತುಂಬ ಒಂದು 5-10 ನಿಮಿಷ ಮಾಗಿಸ್ಬೇಕು. ಚೆನ್ನಾಗಿರುತ್ತೆ ಇದು ಮಕ್ಕಳಿಗೂ ದೊಡ್ಡವ್ರಿಗೂ. ಆಮೇಲೆ ಮೆಣಸು, ಉಪ್ಪು, ಚಾಟ್ ಮಸಾಲ ಇಷ್ಟು ಇಟ್ಕೊಂಡಿದ್ದೀನಿ. ಇದೆಲ್ಲ ಆದಮೇಲೆ ಹಾಕ್ಲಿಕ್ಕೆ.
ನೀವು ಸ್ವಲ್ಪ ಎಲ್ಲ ಪೂರ್ತಿ ವಿಡಿಯೋ ನೋಡಿ. ಕೆಲವು ಐಟಮು ಮಾವಿನಕಾಯ್ದೆಲ್ಲ ವಿಶೇಷ ಮಾಡಿರ್ತೀನಿ. ನೋಡಿ, ಈ ಥರ ಆಗಿದೆ ಎಲ್ಲ. ನೋಡಿ, ಈ ಥರ ಬಾಣಲಿ ಬಿಡ್ತಾ ಇದೆ. ಯಾವುದೇ ಸ್ವೀಟು ಇದಾಗಿರಲಿ, ಇದು ಬರಬೇಕು ಅಂದರೆ ಈ ಥರ ಬಿಡುತ್ತೆ ನೋಡಿ, ಬಾಣಲಿ ಬಿಡ್ತಾ ಇದೆ. ಇವಾಗ ಆಗಿದೆ. ಸ್ಟವ್ ಆಫ್ ಮಾಡ್ತೀನಿ. ಸ್ಟವ್ ಆಫ್ ಮಾಡೀನಿ ನೋಡಿ. ಇವಾಗ ಇದಕ್ಕೆ ತುಪ್ಪ ಹಚ್ಬಿಟ್ಟು ಪ್ಲೇಟಿಗೆ ಆಮೇಲೆ ಇದು ಹಾಕ್ಬೇಕ್ರಿ, ಸ್ವಲ್ಪ ಉಪ್ಪು. ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿದ್ದೀನಿ ನೋಡಿ, ಅರ್ಧ ಸ್ಪೂನ್ ಉಪ್ಪು. ಇನ್ನೊಂದು ಸ್ವಲ್ಪ ಹಿಡಿಯುತ್ತೆ ಅನಿಸುತ್ತೆ, ಒಂಚೂರು ಹಾಕ್ತೀನಿ. ಇನ್ನೊಂದು ಕಾಲು ಚಮಚ, ಮುಕ್ಕಾಲು ಚಮಚ ಹಾಕಿದಂಗೆ ಇದು ಉಪ್ಪು. ಆಮೇಲೆ ಇದು ಚಾಟ್ ಮಸಾಲ ರೀ. ಇದೊಂದು ಅರ್ಧ ಸ್ಪೂನ್ ಹಾಕಿನಿ, ಅರ್ಧ ಸ್ಪೂನ್ ಜಾಸ್ತಿ ಆಗುತ್ತೆ, ಒಂದು ಕಾಲು ಸ್ಪೂನ್ ಹಾಕಿದ್ದೀನಿ, ಅರ್ಧ ಸ್ಪೂನ್ ಜಾಸ್ತಿ ಆಗುತ್ತೆ, ಕಾಲು ಸ್ಪೂನ್ ಹಾಕಿನಿ. ಆಮೇಲೆ ಇದು ಕಾಳು ಮೆಣಸು, ಇದೊಂದು 15 ಪುಟ್ಟಿ ಇಟ್ಕೊಂಡಿದ್ದೀನಿ. ಇದು ಈ ಥರ ಎಲ್ಲ ಕಲಿಸ್ಬೇಕು. ಫುಲ್ ಕಲಿಸ್ಬಿಟ್ಟು ಆಮೇಲೆ ಏನು ಬಿಸಿಲಿಗೆ ಇಡಬೇಕು ಅಂತ ಏನಿಲ್ಲ ರೀ, ಫ್ಯಾನಿಂಗಳಿಗೆ ಗಟ್ಟಿಯಾಗುತ್ತೆ. ಇದೇನು ಗೊತ್ತು ರೀ, ಇದಕ್ಕೆ 2 ಚಮಚ ಹಾಕ್ತೀನಿ. ಇದಕ್ಕೊಂದು ಚಿಕ್ಕ ಪ್ಲೇಟು, ಇದಕ್ಕೊಂಚೂರು ಕಡಿಮೆ ಹಾಕ್ತೀನಿ. ನೋಡಿ, ಮಾವಿನಕಾಯ್ದು ಸ್ವೀಟು, ಹುಳಿ, ಖಾರ ಎಲ್ಲ ಮಿಕ್ಸ್ ಮಾಡಿರೋ ಜೆಲ್ಲಿ. ಆಮೇಲೆ ದೋರ್ಗಾಯ್ದು ಮಾವಿನಕಾಯಿ, ಅದಕ್ಕೆ ಈ ಕಲರ್ ಬಂದಿದೆ. ಗ್ರೀನ್ ಹಾಕೋಕ್ಕೆ ಕೆಲವ್ರು ಕಲರ್ ಹಾಕ್ತಾರೆ, ನಾನು ಏನು ಕೆಮಿಕಲ್ ಮಿಕ್ಸ್ ಇರೋದು ಹಾಕ್ಬಾರ್ದು ಅಂತೇಳಿ ಈ ಥರ ಮಾಡಿದ್ದೀನಿ. ನೀವು ಇದನ್ನ ಥರ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. Thank you. Hi friends, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಮಾವಿನಕಾಯ್ದು ಸ್ವೀಟ್ ಜಲ್ಲೆ ಮಾಡಿದ್ದೆ ನಿನ್ನೆ, ಅದು ಅಪ್ಲೋಡ್ ಮಾಡೀನಿ. ಇವತ್ತು ಖಾರದ್ದು ಮಾಡಿದ್ದೀನಿ ನೋಡಿರಿ, ಮಾವಿನಕಾಯ್ದು ಖಾರದ್ದು ಮಾಡಿದ್ದೀನಿ. ನೋಡ್ಕೊಳ್ಳಿ ಯಾವ ಥರ ಇದೆ ಅಂತ.
ನೋಡಿ, ಈ ಥರ ಆಗಿದೆ, ಮಾಡಿದ್ದೀನಿ. ಈ ಥರ 2 ಪ್ಲೇಟ್ ಆಗಿದೆ. 6 ಮಾವಿನಕಾಯಲ್ಲಿ 2 ಪ್ಲೇಟ್ ಆಗಿದೆ. ಈ ಥರ ಸೈಡಿಗೆಲ್ಲ ಎಬ್ಕೊಂಬಿಟ್ಟು ಆಮೇಲೆ ಇದು ಈ ಥರ ತೆಗಿಬೇಕ್ರಿ. ನೋಡಿ, ಈ ಥರ ಬಂದಿದೆ. ಇದು ಖಾರದ್ದು ಮೆಣಸು ಎಲ್ಲ ಹಾಕಿದ್ದೀನಿ. ಇದು ಖಾರದ್ದು. ಆಮೇಲೆ ಪೀಸ್ ಮಾಡ್ತೀನಿ. ಇದನ್ನು ಈ ಥರ ಪೀಸ್ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಪೀಸಸ್ಸು. ಈ ಥರ ಎಲ್ಲ ಮಾಡ್ಕೋಬೋದು. ಈ ಮಾವಿನಹಣ್ಣಿನ ಸೀಸನ್ನಲ್ರಿ ಇದು ಚೆನ್ನಾಗಿರುತ್ತೆ ನೋಡಿರಿ. ಬಾಯಿ ಕೆಟ್ಟವ್ರಿಗೆ, ಆರಾಮಿಲ್ದವ್ರಿಗೆ ಎಲ್ಲ ಮಾಡಿಟ್ಕೊಂಬಿಟ್ರೆ, ಮಾಡಿ ಈ ಥರ ಪೀಸ್ಗಳು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಬಿಟ್ರೆ ಎಲ್ಲ ಆರಾಮಿಲ್ದಾಗ ಯಾವಾಗ ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು, ಎಲ್ಲ ಚೆನ್ನಾಗಿರುತ್ತೆ. ನಾಲ್ಗೆಗೆಲ್ಲ ಬಾಯಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ನೋಡ್ಕೊಳ್ಳಿ, ಈ ಥರ ಮಾಡ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ ನೀವು ಈ ಥರ. ನೋಡಿ, ಈ ಥರ ನೀವು ಮಾಡ್ಕೊಳ್ಳಿ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಸ್ವಲ್ಪ ಹಸಿ ಇತ್ತು, ಅದಕ್ಕೆ ನಾನು ಉಲ್ಟಾ ಮಾಡಿ ಪೀಸು ಇಟ್ಟಿದ್ದೀನಿ. ಹಂಗೇನಾರು ಹಸಿ ಇತ್ತು ಅಂದರೆ ನೀವು ಉಲ್ಟಾ ಮಾಡಿ ಫ್ಯಾನ್ ಕೆಳಗೆ ಇಟ್ಬಿಡಿ. ಬಿಸಿಲಿಗೆ ಇಟ್ಟರೆ ಸುಮ್ಮನೆ ಧೂಳು ಬರುತ್ತಲ್ವ, ಅದಕ್ಕೋಸ್ಕರ ನಾನು ಫ್ಯಾನ್ ಕೆಳಗೆ ಇಟ್ಟು ಆರಿಸಿದ್ದೀನಿ. ಒಂಚೂರು ಹಸಿ ಇತ್ತು, ಅದಕ್ಕೋಸ್ಕರ ಮತ್ತೆ ಉಲ್ಟಾ ಮಾಡಿ ಇಟ್ಟಿದ್ದೀನಿ. ಫ್ಯಾನ್ ಕೆಳಗೆ ಇಟ್ಟರೆ ಚೆನ್ನಾಗಿ ಎಲ್ಲ ಒಣಗುತ್ತೆ. Thank you. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.